ನಮಸ್ಕಾರ ವೀಕ್ಷಕರೇ, ಕನ್ನಡದ ನಟಿಯೊಬ್ಬರು ತಾನು ಆರು ತಿಂಗಳು ಗರ್ಭಿಣಿ ಆಗಿದ್ದೇನೆ ಎಂದು ಖುಷಿಯಿಂದ ಪೋಸ್ಟ್ ಮಾಡಿದ್ದಾರೆ. ತಾಯಿಯಾಗುವುದು ಹೆಣ್ಣು ಮಕ್ಕಳಿಗೆ ಸರ್ವೇ ಸಾಮಾನ್ಯ, ಅದರಲ್ಲೇನು ವಿಶೇಷ ಅಂತೀರಾ? ಹೌದು, ತಾಯಿಯಾಗುವುದು ವಿಶೇಷವೇನಲ್ಲ. ಆದರೆ ಗಂಡ ಇಲ್ಲದೆ ತಾಯಿಯಾಗುವುದು, ತನ್ನ ಮಕ್ಕಳಿಗೆ ಜನ್ಮ ನೀಡೋದು ಒಂದು ಆಶ್ಚರ್ಯಕರವಾದ ಸುದ್ದಿ. ಕನ್ನಡದ ನಟಿ Bhavana Ramannaರವರು ನಾನು ಆರು ತಿಂಗಳು ಗರ್ಭಿಣಿಯಾಗಿದ್ದೇನೆ ಎಂದು ಖುಷಿಪಟ್ಟಿದ್ದಾರೆ. ಅದು ಕೂಡ ನಲವತ್ತನೇ ವಯಸ್ಸಿನಲ್ಲಿ. ನಲವತ್ತು ವರ್ಷವಾದರೂ ಇನ್ನೂ ಕೂಡ ಮದುವೆಯಾಗದೆ ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಸಿನಿಮಾ ರಂಗವಲ್ಲದೆ ರಂಗಭೂಮಿಯಲ್ಲೂ ಕೂಡ ತಮ್ಮ ಅಭಿನಯವನ್ನು ತೋರಿಸುತ್ತಾ ಬಂದಿದ್ದಾರೆ. ಚಂದ್ರಮುಖಿ ಪ್ರಾಣಸಖಿ ಸಿನಿಮಾದ ಮೂಲಕ ಮನಗೆದ್ದ ಕನ್ನಡದ ನಟಿ ಹಲವಾರು ಚಿತ್ರರಂಗದ ದಿಗ್ಗಜರ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಇದೀಗ ತಾನು ಆರು ತಿಂಗಳು ಗರ್ಭಿಣಿಯಾಗಿರೋದು ನನಗೆ ಖುಷಿ ತಂದಿದೆ ಎಂದು ಪೋಸ್ಟ್ ಮಾಡಿದ್ದಾರೆ. ನಟಿ Bhavana Ramannaರವರು ನಲವತ್ತರ ವಯಸ್ಸಿನಲ್ಲೂ ಕೂಡ ಮದುವೆಯಾಗದೆ I V F ಮೂಲಕ ಗರ್ಭ ಧರಿಸಿದ್ದಾರೆ. ಅಷ್ಟೇ ಅಲ್ಲ, I V F ಮೂಲಕ ಗರ್ಭಧರಿಸಿರುವ ಕನ್ನಡದ ಮೊದಲ ನಟಿಯಾಗಿದ್ದಾರೆ. ಕನ್ನಡದ ಶಾಂತಿ ಸಿನಿಮಾದ ನಟನೆಗೆ ಕರ್ನಾಟಕದ ಸ್ಟೇಟ್ ಅವಾರ್ಡ್ ಕೂಡ ಪಡೆದುಕೊಂಡಿದ್ದಾರೆ. Bhavana Ramannaರವರು ಅವಳಿ ಮಕ್ಕಳಿಗೆ ಜನ್ಮ ನೀಡುತ್ತಿರುವುದರ ಬಗ್ಗೆ ಭಾವನಾತ್ಮಕವಾಗಿ ಪೋಸ್ಟ್ ಮಾಡಿರೋದು ಇಲ್ಲಿದೆ ನೋಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.